ಅಂಕೋಲ ಬಳಿ ನಾಗರಿಕ ವಿಮಾನ ನಿಲ್ದಾಣದ ಗೊಂದಲಕ್ಕೆ ಈ ಹಿಂದೆ ಸಚಿವರಾಗಿದ್ದ ಶಿವರಾಮ್ ಹೆಬ್ಬಾರ್ ಕಾರಣ. ಅವರು ನಿಯಮ ಮೀರಿ ಹೆಚ್ಚು ಪರಿಹಾರದ ಭರವಸೆ ನೀಡಿದ್ದೇ ಇದಕ್ಕೆಲ್ಲ ಕಾರಣವೆಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು.
ಕಾರವಾರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಅಂಕೋಲಾ ಹಟ್ಟಿಕೇರಿ ಬಳಿ ನಾಗರಿಕ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಭೂಸಂತ್ರಸ್ತರು ಪರಿಹಾರ ಸ್ವೀಕರಿಸದೇ ಇರಲು ಈ ಹಿಂದೆ ಸಚಿವರಾಗಿದ್ದ ಶಿವರಾಮ್ ಹೆಬ್ಬಾರ್ ಕಾರಣ. ಅವರು ಹೆಚ್ಚುವರಿ ಪರಿಹಾರ ಅಂದ್ರೆ ದುಪ್ಪಟ್ಟು ಪರಿಹಾರದ ಭರವಸೆ ನೀಡಿ ತೆರಳಿದ್ರು. ತದನಂತರ ಪ್ರಕ್ರಿಯೆ ಮುಂದುವರೆಯಿತು. ಜನರೂ ಸಹ ಹೆಚ್ಚಿನ ಪರಿಹಾರ ಸಿಗುತ್ತದೆ ಎಂದು ನಂಬಿದ್ರು. ಜಿಲ್ಲಾಡಳಿತ ರಾಜ್ಯ ಸರ್ಕಾರದ ಪರವಾಗಿ ಭೂ ಸ್ವಾಧೀನ ಪ್ರಕ್ರಿಯೆ ನಡೆಸಿತು. ಆದರೆ ಜನರಿಗೆ ಹೆಚ್ಚಿನ ಪರಿಹಾರದ ಭರವಸೆ ಈಡೇರಿಸಲು ಸಾಧ್ಯವಾಗಲಿಲ್ಲ. ಭೂ ಪರಿಹಾರಕ್ಕೆ ತನ್ನದೇ ಆದ ಮಾನದಂಡವಿದೆ. ರಾಜ್ಯ ಸರ್ಕಾರ 1 ಲಕ್ಷ ಎಕರೆ ಭೂಮಿ ಈಗಾಗಲೇ ಬೇರೆ ಬೇರೆ ಯೋಜನೆಗಳಿಗೆ ಭೂಸ್ವಾಧೀನ ಮಾಡಿಕೊಳ್ಳಲು ಮುಂದಾಗಿದ್ದು, ಮಾನದಂಡ ಮೀರಿ ಪರಿಹಾರ ನೀಡಲು ಮುಂದಾದ್ರೆ ಈ ಎಲ್ಲಾ ಭೂಮಿಗೂ ಹೆಚ್ಚು ಪರಿಹಾರ ನೀಡಬೇಕಾಗುತ್ತದೆ. ಇದಕ್ಕಾಗಿ ಈಗಾಗಲೇ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿಸಿ ಚರ್ಚಿಸಲಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಬೇಗನೆ ಸಮಸ್ಯೆ ಇತ್ಯರ್ಥಕ್ಕೆ ಮುಖ್ಯಮಂತ್ರಿ ಸೂಚನೆ ನೀಡಿದ್ದಾರೆ. ಈಗಾಗಲೇ ಪರಿಹಾರ ಸಂಬಂಧ ಮೇಲಿಂದ ಮೇಲೆ ಸಭೆ ನಡೆಸಲಾಗಿದೆ. ಭೂ ಸಂತ್ರಸ್ತರು ಈಗಿನ ಪರಿಹಾರ ಒಪ್ಪಿಕೊಳ್ತಿಲ್ಲ. ಹಿಂದಿನ ಮಂತ್ರಿಗಳು ಹೆಚ್ಚಿನ ಪರಿಹಾರ ನೀಡುವ ಭರವಸೆ ನೀಡಿದ್ರು. ನಿಮ್ಮಿಂದ ಸಾಧ್ಯವಿಲ್ಲವೇ ಎಂದು ಪ್ರಶ್ನಿಸುತ್ತಾರೆ. ಆದರೆ ವಿಮಾನ ನಿಲ್ದಾಣವೂ ಆಗ್ಬೇಕು, ಭೂ ಸಂತ್ರಸ್ತರಿಗೂ ಸೂಕ್ತ ಪರಿಹಾರ ಸಿಗ್ಬೇಕು. ಇದಕ್ಕಾಗಿ ಪರಿಹಾರ ಕಂಡುಕೊಳ್ಳಲು ಮುಂದಾಗಲಾಗಿದೆ. ಜಿಲ್ಲಾಡಳಿತದ ಬಳಿ ಪರಿಹಾರಕ್ಕಾಗಿ 65 ಕೋಟಿ ರೂಪಾಯಿ ಇದ್ದು, ಇನ್ನೂ 100 ಕೋಟಿ ರೂಪಾಯಿ ಬೇಕಾಗಿದೆ. ಕೈಗಾರಿಕಾ ಸಚಿವರು ಈಗಾಗಲೇ ಅಂಕೋಲಾದ ಬಳಿ ವಿಮಾನ ನಿಲ್ದಾಣ ಆಗಲೇಬೇಕೆಂದು ಒಲವು ತೋರಿದ್ದು, ಈ ನಿಟ್ಟಿನಲ್ಲಿ ಫೆಬ್ರವರಿ 1ರಂದು ಮತ್ತೆ ಸಭೆ ನಡೆಸಲಿದ್ದಾರೆ. ವಿಮಾನ ನಿಲ್ದಾಣವನ್ನು ಮಾಡುತ್ತೇವೆ, ಜೊತೆಗೆ ಸಂತ್ರಸ್ತರನ್ನು ಸಮಾಧಾನಪಡಿಸುತ್ತೇವೆ ಎಂದು ಸಚಿವ ಮಂಕಾಳ್ ವೈದ್ಯ ತಿಳಿಸಿದರು. ಕಾರ್ಮಿಕ ಇಲಾಖೆಗೆ ಜಿಲ್ಲೆಯವರೇ ಮಂತ್ರಿಯಾಗಿದ್ರು. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಿನ ಕಾರ್ಮಿಕರು ನೋಂದಣಿ ಮಾಡಿರಬಹುದು ಎಂದು ನಾನು ತಿಳಿದಿದ್ದೇನೆ. ಆದರೆ ಅದು ಈಗ ನಕಲಿ ಕಾರ್ಡ್ಗಳು ಎನ್ನುವುದನ್ನ ಕೇಳಿದ್ದೇನೆ. ಆದರೆ ಈ ಬಗ್ಗೆ ಪೂರ್ಣ ಮಾಹಿತಿ ತಿಳಿದು ಬರಬೇಕಿದೆ ಎಂದು ಸಚಿವ ಮಂಕಾಳ್ ವೈದ್ಯ ತಿಳಿಸಿದ್ದಾರೆ. ಇನ್ನು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಉಪಸ್ಥಿತರಿದ್ದರು.
ನಿಮ್ಮದೇ ಟಿವಿಲಿ, ನಿಮ್ಮದೇ ಪೇಪರ್ದಲ್ಲಿ 2 ವರ್ಷದ ಹಿಂದೆ ನೋಡಿದ್ದೆ ನಾನು. ಹೆಬ್ಬಾರ್ ಬಂದರು, ಅಲ್ಲಿ ಮೀಟಿಂಗ್ ಮಾಡಿದ್ರು, 100 ರೂಪಾಯಿ ಇದ್ದದ್ದು 200 ರೂಪಾಯಿ ಕೊಡ್ತೇನೆ ಅಂತೇಳಿ ಘೋಷಣೆ ಮಾಡಿ ಹೋದರು. ಅದಕ್ಕೆ ಒಂದು ಮಾನದಂಡ ಇರ್ತದೆ, ಸರ್ಕಾರದೇ ಒಂದು ಗೈಡ್ಲೈನ್ಸ್ ಇರ್ತದೆ. ಇದು ಬರೀ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಏರ್ಪೋರ್ಟಿಗೆ ಸೀಮಿತವಾಗಿ ಇರೋದಿಲ್ಲ. ಹೆಚ್ಚು ಕಡಿಮೆ 1 ಲಕ್ಷ ಎಕರೆ ಜಾಗ ಡಿನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ ಸರ್ಕಾರ. ನೀರಾವರಿಗಿರ್ಬೋದು, ವಿದ್ಯುತ್ ಲೈನ್ಗಿರ್ಬೋದು, ಅಥವಾ ಇಂಥ ಏರ್ಪೋರ್ಟಿಗಿರ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಯ ಬೇರೆ ಬೇರೆ ಇಲಾಖೆಗೆ ಕೊಡುವಂಥ ಜಾಗ ಇರ್ಬೋದು, ಇಂಡಸ್ಟ್ರಿಲಿಗಿರ್ಬೋದು. ಅದಕ್ಕೆಲ್ಲದಕ್ಕೂ ಒಂದು ಮಾನದಂಡ ಇದೆ, ಅದನ್ನು ಬಿಟ್ಟು ಮಾಡ್ಲಿಕ್ಕೆ ಆಗೋದಿಲ್ಲ. ಇವರು ಅನೌನ್ಸ್ ಮಾಡಿ ಹೋಗ್ಬಿಟ್ರು. ಈಗ ಜನ ಏನು ಹೇಳ್ತಾರೆ, ಆವಾಗ ಇದು ಮಿನಿಸ್ಟ್ರ್ ಹೇಳಿದರು 200 ರೂಪಾಯಿ ಕೊಡ್ತೇನೆ ಹೇಳಿ, ನೀವು 100 ರೂಪಾಯಿ ಕೊಡ್ತೇನೆ ಅಂತ ಇದ್ರಿ, ಇದಕ್ಕೇನಾದರೂ ವ್ಯತ್ಯಾಸ ಸ್ವಲ್ಪ ಸರಿದೂಡಿಸ್ಕೊಡಿ ಅಂತ ಇದ್ದಾರೆ. ನಾವು CM ಜೊತೆ ಮೀಟಿಂಗ್ ಮಾಡಿದ್ರು, ಮತ್ತೆ ಪುನಃ ಈಗ 1ನೇ ತಾರೀಕಿಗೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. 1ನೇ ತಾರೀಕಿಗೆ MB Patil ಅವರು ಮುಖ್ಯಮಂತ್ರಿಗಳು ಇರ್ಬೋದು, MB Patil ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೇವೆ. ನಾವು ಅವರಿಗೂ ನ್ಯಾಯ ಕೊಡಬೇಕು, ಅವರಿಗೂ ಸಹಾಯ ಸಹಕಾರ ಆಗಬೇಕು, ನಮ್ಮ ಏರ್ಪೋರ್ಟು ಆಗಬೇಕು. ಆ ನಿಟ್ಟಿನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಮತ್ತು ಏನು ಅವ್ರು ಬರೋದಿಲ್ಲ ಅಥವಾ ನಮ್ಮ ಹತ್ರ ಹಣ ಇಲ್ಲದೆ ಇಲ್ಲ. ನಮ್ಮ ಅಕೌಂಟಲ್ಲಿ ಈಗ ಹಣ 165 ಕೋಟಿ ಬೇಕು, 65 ಕೋಟಿ ರೂಪಾಯಿ ನಮ್ಮ ಅಕೌಂಟಲ್ಲಿ ಇದೆ ಈಗ ಅವ್ರಿಗೆ ಕೊಡಲಿಕ್ಕೆ. 100 ಕೋಟಿನೂ ಕೊಡಲಿಕ್ಕೆ ರೆಡಿ ಇದ್ದಾರೆ. ಅದು ಏನು ಹಣ ಇಲ್ಲದೆ ಅಲ್ಲ ಅಥವಾ ಏನೂ ಅಲ್ಲ, ಅವ್ರು ಸಾಮಾನ್ಯ ಪಾಪ ಅವ್ರೇನೋ ಕೇಳ್ತಾ ಇದ್ದಾರೆ, ಅವ್ರಿಗೆ ಸ್ಪಂದಿಸ್ಕೊಂಡು ನಾಳೆ ಕೋರ್ಟ್ಗೆ ಹೋಗದೆ ಇದ್ದಾಗೆ ಅವ್ರಿಗೆ ಸಮಾಧಾನ ಮಾಡಿ ಅವ್ರ ಜೊತೆ ನಿಲ್ಲಬೇಕು ಅಂದೇಳಿ ಮತ್ತು ಏರ್ಪೋರ್ಟು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಸ್ವಲ್ಪ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು, ಅಧಿಕಾರಿಗಳು ಹಾಗೆ ಹೆಚ್ಚು ಕಡಿಮೆ 10-10 ದಿನಕ್ಕೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಪ್ರತಿ 10 ದಿನಕ್ಕೆ ಅಂದರೆ ಒಂದು ತಿಂಗಳಲ್ಲಿ 3ರಿಂದ 4 ಮೀಟಿಂಗ್ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ಆಗಲೇಬೇಕು ಅಂತೇಳಿ ಅದನ್ನು ಸರಿ ಮಾಡ್ಕೊಂಡು ಹೋಗ್ತೇವೆ ನಾವು.
ಮನೆ ಮನೆಗಳಿಗೆ ನಳದ ಸಂಪರ್ಕ ನೀಡಲಾಗಿದೆ, ಆದರೆ ಆ ನಳಗಳಲ್ಲಿ ನೀರೇ ಬರ್ತಿಲ್ಲ. ಯಾರ ಮನೆಗೆ ಪೈಪ್ಲೈನ್ ಅಳವಡಿಕೆ ಮಾಡಲಾಗಿದೆಯೋ ಅಲ್ಲಿ ಟ್ಯಾಂಕರ್ ನೀರು ಹೋದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನೇ ಮನೆಗೆ ಕಳುಹಿಸಲಾಗುವುದೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಖಡಕ್ ಎಚ್ಚರಿಕೆ ನೀಡಿದರು.
ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. 1500 ಕೋಟಿ ವೆಚ್ಚದಲ್ಲಿ ಹರ್ಘರ್ ಗಂಗಾ ಹೆಸರಿನಲ್ಲಿ ಯೋಜನೆ ಅನುಷ್ಠಾನಗೊಳಿಸಿ ಮನೆ ಮನೆಗಳಿಗೆ ಕಳೆದ 4 ವರ್ಷದಿಂದ ನಳ ಸಂಪರ್ಕ ನೀಡಲಾಗುತ್ತಿದೆ. ಆದರೆ ಆ ನಳಗಳಲ್ಲಿ ಒಂದು ಹನಿಯೂ ನೀರು ತೊಟ್ಟಿಕ್ಕುತ್ತಿಲ್ಲ. ನೀರಿನ ಮೂಲವೇ ಇಲ್ಲದೆ ಕಾಟಾಚಾರಕ್ಕೆ ಪೈಪ್ಲೈನ್ ಅಳವಡಿಸಿ ಕಾಮಗಾರಿಯನ್ನ ಮುಗಿಸುತ್ತಿದ್ದಾರೆ. ಪೈಪ್ಲೈನ್ ಮಾಡಿ ನಲ್ಲಿ ಅಳವಡಿಸಿ ನೀರು ಬರದಿದ್ದಲ್ಲಿ ಅದಕ್ಕೆ ಅಧಿಕಾರಿಗಳನ್ನೇ ಹೊಣೆಯಾಗಿಸಲಾಗುವುದು. ಒಂದು ವೇಳೆ ಅಲ್ಲಿ ಟ್ಯಾಂಕರ್ ನೀರು ಪೂರೈಕೆಯಾದಲ್ಲಿ ಅಧಿಕಾರಿಗಳನ್ನೇ ಮನೆಗೆ ಕಳುಹಿಸುತ್ತೇನೆ ಎಂದು ತೀಕ್ಷ್ಣವಾಗಿ ಎಚ್ಚರಿಸಿದರು. ಹಲವಷ್ಟು ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಸಂದರ್ಭದಲ್ಲಿ ಕೆಲ ಅಧಿಕಾರಿಗಳು ಇನ್ನಷ್ಟೇ ಗುದ್ದಲಿ ಪೂಜೆ ನೆರವೇರಿಸಬೇಕಾಗಿದೆ. ಕೆಲವಷ್ಟು ಕಡೆಗಳಲ್ಲಿ ದಿನಾಂಕ ನಿಗದಿ ಮಾಡಿಲ್ಲ ಎಂಬ ಅಧಿಕಾರಿ ಪ್ರತಿಕ್ರಿಯೆಗೆ ಉತ್ತರಿಸಿದ ಸಚಿವರು, ಗುದ್ದಲಿ ಪೂಜೆ ಯಾವುದೂ ಇಲ್ಲ, ಯಾರಿಗೂ ಕಾಯದೆ ನೇರವಾಗಿ ಕಾಮಗಾರಿ ಪ್ರಾರಂಭ ಮಾಡಿ, ಕಾಮಗಾರಿ ಆದೇಶ ಬಂದ ಒಂದು ತಿಂಗಳೊಳಗಾಗಿ ಕಾಮಗಾರಿ ಶುರು ಮಾಡಿ, ಗುದ್ದಲಿ ಪೂಜೆ ವ್ಯವಸ್ಥೆ ನಿಮ್ಮಲ್ಲಿಲ್ಲ, ಅದು ಈಗಾಗಲೇ ಕಳೆದು ಹೋಗಿದೆ. ಅಧಿಕಾರಿಗಳು ಇದನ್ನ ತಲೆಯಲ್ಲಿ ಇಟ್ಟುಕೊಳ್ಳದೆ ಕೆಲಸ ಪೂರ್ಣಗೊಳಿಸುವತ್ತ ಚಿತ್ತಹರಿಸಿ, ಯಾವುದೇ ಕಾರಣಕ್ಕೂ ಅನುದಾನವನ್ನ ವ್ಯರ್ಥ ಮಾಡಬೇಡಿ ಎಂದು ಸೂಚಿಸಿದರು. ಕೆಲವಷ್ಟು ಇಲಾಖೆ ಅಧಿಕಾರಿಗಳು ಸಬೂಬು ಹೇಳುವುದರಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆ. ಕೆಲಸ ಮಾತ್ರ ನಗಣ್ಯವಾಗಿದೆ. ನನಗೆ ಯಾರು ಏನೇ ಮಾಡಿದ್ರೂ ಕೆಲಸ ಆಗ್ಬೇಕು. ಪ್ರತಿ ಬಾರಿಯೂ ಕೇವಲ ಲೆಟರ್ ಮಾಡಿದ್ದೇನೆ, ಬರೆದಿದ್ದೇನೆ, ಮಾಡುತ್ತಿದ್ದೇನೆ ಎಂದ್ರೆ ನಾನು ಕೇಳುವುದಿಲ್ಲ. ಇದೇ ಕೊನೆ. ಈ ಮಾತು ಯಾವ ಅಧಿಕಾರಿಗಳಿಂದಲೂ ಕೇಳಿ ಬರಬಾರದು. ಇದು ಎಲ್ಲ ಅಧಿಕಾರಿಗಳಿಗೂ ಅನ್ವಯ ಎಂದು ಸಚಿವ ವೈದ್ಯ ಎಚ್ಚರಿಕೆ ಕೊಟ್ಟರು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಹಾಗೂ ಜಿಲ್ಲೆಯ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಡ್ರೈವರ್ ಇದ್ದಾರೆ. ಡಾಕ್ಟರ್ಸು 9ಕ್ಕೆ ಇದ್ದಾರೆ ಸರ್. ಇಲ್ಲಿ 4ಕ್ಕೆ ಮಾತ್ರ ಅಪಾಯಿಂಟ್ ಆಗುತ್ತೆ.
4ಕ್ಕೆ ಈಗ ಇಲ್ಲ ನಿಮಗೆ ತಗೊಳ್ಲಿಕ್ಕೆ ಅವಕಾಶ ಉಂಟಲ್ಲ, ರಿಟೈರ್ಡ್ ಆದವ್ರು ಯಾರಾದರೂ
ಇಲ್ಲಿಲ್ಲ, ಈ ಭಾಗದಲ್ಲಿ ಇಲ್ಲ ಸರ್. ಹಾಗಾಗಿ
ಯಾರಿಗಾದ್ರೂ ಮಾಡಬೇಕು, ಇಟ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ.
ಇಲ್ಲ ಸರ್, ಎನ್ಕ್ವೈರಿ ಮಾಡಿದ್ದೀನಿ ಸರ್ ನಾನು.
ಎಷ್ಟು ಒಂದು ಆಂಬುಲೆನ್ಸ್ಗೆ ಎಷ್ಟಿದೆ ಹೇಳಿ?
45,000 ರೂಪಾಯಿ ಡಾಕ್ಟರ್ಸ್ಗೆ ಕೊಡ್ತಾರೆ ಸರ್. ಅದು ಆ ಥರ ಇಂಡಿವಿಜುವಲ್ ಮಾಡ್ತಾರೆ ಸರ್.
ಅಲ್ಲಲ್ಲ, ಅಲ್ಲಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ ರೀ ಸರ್ಕಾರ?
ಸುಮಾರು 10 ಲಕ್ಷ ರೂಪಾಯಿ ತನಕ ಆಗಿದೆ, 15 ಲಕ್ಷ ರೂಪಾಯಿ ತನಕ ಆಗಿದೆ ಸರ್.
10-15 ಲಕ್ಷ ಮೇಲೆ. ಹಾಂ, ಅಷ್ಟು ಮಾಡಿಕೊಂಡು ಮೊದಲೇ ಡಾಕ್ಟ್ರು ಇಲ್ಲ, ಅದಕ್ಕಾಗಿ ಬಂದಿದ್ದು. ಜನಕ್ಕೆ ಸಹಾಯ ಆಗಬೇಕಲ್ಲ. ಎಲ್ಲೆಲ್ಲಿ ಡಾಕ್ಟ್ರ್ ಸಿಗಲಿಲ್ಲ?
ಇಲ್ಲಿ ಕುಮಟಾ, ಅಂಕೋಲಾ, ಕಾರವಾರ ಮತ್ತು ಜೋಯಿಡಾದಲ್ಲಿಲ್ಲ ಸರ್. ಮಿಕ್ಕಿದ ಕಡೆ ಎಲ್ಲ ಇದ್ದಾರೆ ಸರ್.
45,000 ಕೊಟ್ಟರು ಬರೋದಿಲ್ಲ ಯಾರು.
ಇಲ್ಲ ಸರ್. ಈಗ ಫೆಬ್ರವರಿ 1ರಿಂದ ಇಲ್ಲಿ ಬರ್ತಾ ಇದ್ದಾರೆ ಸರ್. ಭಟ್ಕಳ ಇದು ಹೊನ್ನಾವರ ಆ್ಯಂಡ್ ದಾಂಡೇಲಿಗೆ ಸರ್.
ಅದೇನು ಪ್ರಾರಂಭ ಮಾಡಬೇಕಾ ಅಥವಾ ಪ್ರಾರಂಭ
ನಾಳೆ ವ್ಯವಸ್ಥೆ ಮಾಡಿದ್ದೀನಿ ಸರ್ ಲೋಕ.
ನಾಳೆ ಮಾಡಿದ್ರಾ?
ಹೌದು ಸರ್.
ಹಾಂ.
ಪಠ್ಯೇತರ ಚಟುವಟಿಕೆಯಿಂದ ಮಕ್ಕಳ ಪ್ರತಿಭೆ ಅನಾವರಣಗೊಂಡು ಮುಂದೆ ಅದೇ ವಿದ್ಯಾರ್ಥಿಯ ಮುಂದಿನ ಜೀವನವನ್ನ ರೂಪಿಸಬಹುದಾಗಿದ್ದು, ಅದಕ್ಕಾಗಿಯೇ ಶಾಲೆಯಲ್ಲಿ ಪಾಠದ ಜೊತೆಗೆ ಪಠ್ಯೇತರ ಕಾರ್ಯಕ್ರಮಗಳು ಹೆಚ್ಚು ನಡೆಯಬೇಕು ಎಂದು ಖ್ಯಾತ ಸಾಹಿತಿ ಜಯಂತ್ ಕಾಯ್ಕಿಣಿ ಹೇಳಿದರು.
ಗೋಕರ್ಣ ಭದ್ರಕಾಳಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿದರು. ತಾನು ಇದೇ ವೇದಿಕೆಯ ಮೇಲೆ ಮೊದಲ ಭಾಷಣ, ನೃತ್ಯ, ಯಕ್ಷಗಾನವನ್ನ ಮಾಡಿದ್ದು ಇಂದು ನನಗೆ ಸಾಹಿತ್ಯವೇ ಜೀವನವಾಗಲು ಇಲ್ಲಿನ ಕಲೆಯೇ ಪೂರಕವಾಗಿದೆ ಎಂದು ಹಳೆ ವಿದ್ಯಾರ್ಥಿಯಾಗಿ ಅಂದಿನ ದಿನಗಳ ನೆನಪನ್ನ ಬಿಚ್ಚಿಟ್ರು. ಅಲ್ಲದೆ ಕಲೆ, ಸಾಹಿತ್ಯದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ನಡೆಯಲಿ ಎಂದು ಆಶಿಸಿದ್ರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಉದ್ಯಮಿ ಹಾಗೂ ಗೋದಾವರಿ ಕ್ರೆಡಿಟ್ ಸೌಹಾರ್ದ ಸೊಸೈಟಿ ಅಧ್ಯಕ್ಷರಾದ ರಾಜ್ಯಶ್ರೇಷ್ಠ ಸಹಕಾರಿ ಪ್ರಶಸ್ತಿ ಪುರಸ್ಕೃತ ರಾಘವೇಂದ್ರ ನಾಯಕ್ ಮಾತನಾಡಿ, ಶಿಕ್ಷಣ ಪಡೆಯುವ ವೇಳೆ ಸಾಕಷ್ಟು ಅವಕಾಶಗಳು ಸಿಗುತ್ತವೆ. ಅದನ್ನ ನಾವು ಸದುಪಯೋಗ ಪಡೆದುಕೊಂಡ್ರೆ ಜೀವನದಲ್ಲಿ ಯಶಸ್ಸನ್ನ ಸಾಧಿಸಬಹುದು. ಅದಕ್ಕಾಗಿಯೇ ಯಾವುದೇ ಉತ್ತಮ ಅವಕಾಶ ಸಿಕ್ಕರೆ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವಂತೆ ಕರೆ ನೀಡಿದ್ರು. ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ವಿಆರ್ ಮಲ್ಲನ್, ಕಾರ್ಯದರ್ಶಿ ಜಿಎನ್ ನಾಯಕ್, ಖಜಾಂಚಿ ರವೀಂದ್ರ ಕೊಡ್ಲೆಗೆರೆ, ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಟ್ರಸ್ಟಿ ಸುನೀಲ್ ಪೈ, ಕಾಲೇಜಿನ ಪ್ರಾಂಶುಪಾಲ SC Naik, doctor Ramachandra Mallan, BRC Deepa Kamath, CRP Mohini Gowda ಉಪಸ್ಥಿತರಿದ್ದರು. ಶಿಕ್ಷಕಿ ಶಿವಾನಿ ಬೋಮ್ಕರ್ ಸ್ವಾಗತಿಸಿದ್ರು. ಮುಖ್ಯಾಧ್ಯಾಪಕಿ ರೇವತಿ ಮಲ್ಲನ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಸಹ ಶಿಕ್ಷಕರು ಸಹಕರಿಸಿದ್ರು. ವಿದ್ಯಾರ್ಥಿಗಳು, ಪಾಲಕರು ಮತ್ತಿತರರು ಪಾಲ್ಗೊಂಡಿದ್ರು. ಇದೇ ವೇಳೆ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದವರಿಗೆ ಹಾಗೂ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮದ ನಂತರ ಮಧ್ಯಾಹ್ನ ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರನ್ನ ಮನರಂಜಿಸಿತು. Karavali Munjavu digital news, Vinayak Shastri, Gokarna.
ಶಾಲೆಯಲ್ಲಿ ನಿಮಗೆ ಶಿಕ್ಷಣ ಇದ್ದೇ ಇದೆ, ಕಲಿಸ್ತಾರೆ, ಒಳ್ಳೊಳ್ಳೆ ಶಿಕ್ಷಕರು ಕಲಿಸ್ತಾರೆ. ಆದರೆ ಪಠ್ಯದಿಂದಷ್ಟೇ ನಮ್ಮ ಜೀವನ ಆಗೋದಿಲ್ಲ. ಪಠ್ಯೇತರ ಅಂತ ಒಂದಿದೆಯಲ್ಲ, ಆ ಪಠ್ಯೇತರ ಚಟುವಟಿಕೆಗಳು, ನಾನ್ ಅಕಾಡೆಮಿಕ್ ಚಟುವಟಿಕೆಗಳು, ಅನುಭವ, ಅದರಿಂದ ನಮ್ಮ ವ್ಯಕ್ತಿತ್ವ ಬೆಳೆಯುತ್ತದೆ. ಹೀಗಾಗಿ ಗೋಕರ್ಣದಂತಹ ಊರಿನಲ್ಲಿ ನಾನಾ ರೀತಿಯ ಸಾಂಸ್ಕೃತಿಕ ಘಟನೆಗಳಾಗ್ಬೋದು, ಯಕ್ಷಗಾನ ಆಗ್ಬೋದು, ಜಾತ್ರೆ ಆಗ್ಬೋದು, ಶಿವರಾತ್ರಿ ಆಗ್ಬೋದು, ಅಥವಾ ನಿಮ್ಮ ಶಾಲೆಗಳಿಗೆ ಬಂದ ಬೇರೆ ಬೇರೆ ಅತಿಥಿಗಳ ಭಾಷಣಗಳಾಗ್ಬೋದು. ಈ ರೀತಿಯ ಬೇರೆ ಬೇರೆ ರೀತಿಯ ಎಕ್ಸ್ಪೋಜರ್ ಅಥವಾ ಕಿಟಕಿಗಳನ್ನ ಶಿಕ್ಷಣ ನಿಮಗೆ ತೆರೆಯಲಿ ಅಂತ ನಾನು ಹಾರೈಸ್ತೇನೆ. ನಾನು ಮೊದಲ ಭಾಷಣ ಮಾಡಿದ್ದು ಈ ಶಾಲೆಯಲ್ಲೇ. ಅರ್ಧಕ್ಕೆ ಮರೆತೋಗಿತ್ತು, ನಿಲ್ಲಿಸಿದ ಕಡೆಗೆ. ಆಮೇಲೆ ನಾನು ಒಂದು ನಾಟಕ ಮೊದಲು ಮಾಡಿದ್ದು ಇಲ್ಲೇ, ನಾನು ಯಕ್ಷಗಾನ ಮಾಡಿದ್ದು ಕೂಡ ಇದೇ ಶಾಲೆಯಲ್ಲೇ. ಅಂದ್ರೆ ಎಲ್ಲದಕ್ಕೂ ನಮ್ಮನ್ನು ಪರಿಣಿತ ಮಾಡಿದಂತ ಒಂದು ವೇದಿಕೆ ಇದು. ಮಾಬುಲ್ ಮೂರ್ತಿ ಕೊಡ್ಲೆಕೆರೆ ಅಂತ ನಮ್ಮ ದೋಸ್ತಿದ್ದ, ಅವನು, ನಾನು ಮತ್ತು ಗಂಗೆಮಾಣಿ ಹಿರಂಗೈ ಮನೆಯವರು ಒಂದು ನಾಟಕ ಮಾಡಿದ್ವಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333.